Congress ಮತ್ತು ಆರ್ಜೆಡಿ ಪಕ್ಷಗಳ ನಡುವೆ ಬಿಹಾರ ವಿಧಾನಸಭಾ ಚುನಾವಣೆಯ ಸೀಟು ಹಂಚಿಕೆ ಕಗ್ಗಂಟಾಗುತ್ತೆ. ಈ ವಿಷಯದಲ್ಲಿ ಉಂಟಾದಂತಹ ಗೊಂದಲವನ್ನ ಬಗೆಹರಿಸೋಕೆ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಅವರೊಂದಿಗೆ ದೂರವಾಣಿ ಮೂಲಕ ಮಹತ್ವದ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಚುನಾವಣೆಯ ನಾಮಪತ್ರ ಸಲ್ಲಿಕೆಯ ಮೊದಲ ಹಂತದ ಈಗಾಗಲೇ ಆರಂಭವಾಗಿದ್ದು, ಗಡುವು ಹತ್ತಿರವಾಗ್ತಾ ಇದ್ದಂತೆ ಸೀಟು ಹಂಚಿಕೆಯ ಕುರಿತು ಒಮ್ಮತದ ಕೊರತೆ ಒಕ್ಕೂಟದ ಐಕ್ಯತೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಿಸಿದೆ. ಕಾಂಗ್ರೆಸ್ಗೆ ಎಷ್ಟು ಸೀಟು ನೀಡಬೇಕು ಹಾಗೂ ಹಲವು ಸಾಂಪ್ರದಾಯಿಕ ಭದ್ರಕೋಟೆ ಕ್ಷೇತ್ರಗಳ ಹಂಚಿಕೆಯ ವಿಚಾರವೇ ವಿವಾದ ಕೇಂದ್ರವಾಗಿದೆ. ಈ ಮಾತುಕತೆಯ ಅಂತಿಮ ಫಲಿತಾಂಶ ಇನ್ನೂ ಹೊರಬರಬೇಕಿದೆ. ಇನ್ನು ಆರಂಭದಲ್ಲಿ ಆರ್ಜೆಡಿ ಕಾಂಗ್ರೆಸ್ಗೆ ಐವತ್ತೆರಡು ಸೀಟ್ಗಳನ್ನ ನೀಡೋಕೆ ಸಮ್ಮತಿಸಿತ್ತು. ಆದರೆ ಕಾಂಗ್ರೆಸ್ ಕನಿಷ್ಠ ಅರವತ್ತು ಕ್ಷೇತ್ರಗಳನ್ನ ಬೇಡಿಕೊಂಡು ಈ ಪ್ರಸ್ತಾವನೆಯನ್ನ ತಿರಸ್ಕರಿಸಿತು. ರಾಜ್ಯ ಮಟ್ಟದ ಮಾತುಕತೆಗಳು ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ನಾಯಕರ ಹಸ್ತಕ್ಷೇಪ ಅಗತ್ಯವಾಯಿತು. ಇತ್ತೀಚೆಗೆ ವರದಿಗಳ ಪ್ರಕಾರ ಈಗ ಆರ್ಜೆಡಿ ಕಾಂಗ್ರೆಸ್ನ ಅರವತ್ತೊಂದು ಸೀಟು ಬೇಡಿಕೆಗೆ ಒಪ್ಪಿಕೊಂಡಿವೆ. ಆದರೆ ಕಾಂಗ್ರೆಸ್ ತನ್ನ ಸಾಂಪ್ರದಾಯಿಕ ಬಲವಾದಂತಹ ಕ್ಷೇತ್ರಗಳಾದ ಕಹಲಗಾಂವ್, ನರ್ಕಟಿಯಾಗಾಂಜ್ ಮತ್ತು ವಾಸಲಿಗಾಂಜ್ ಪ್ರದೇಶಗಳನ್ನ ಬಿಟ್ಟುಕೊಡೋಕೆ ಸಿದ್ಧವಾಗಿಲ್ಲ. ಇನ್ನು ಚನ್ಪುರ್ ಮತ್ತು ಬಚ್ವಾರ ಕ್ಷೇತ್ರಗಳ ವಿಚಾರವೂ ಚರ್ಚೆಯಲ್ಲಿದ್ರೂ ಕೂಡ ಅವು ಹೆಚ್ಚು ವಿವಾದಾತ್ಮಕವಲ್ಲ ಅಂತ ಮೂಲಗಳು ತಿಳಿಸಿವೆ. ಇನ್ನು ಇದಕ್ಕೂ ಮೊದಲು ರಾಹುಲ್ ಗಾಂಧಿ ಅವರ ವೋಟರ್ ಅಧಿಕಾರ ಯಾತ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ನ ನೆಲೆಯನ್ನ ಬಲಪಡಿಸಿತು ಎಂಬ ನಂಬಿಕೆ ಪಕ್ಷದಲ್ಲಿದೆ. ಹಿಂದೆ ಬಿಹಾರದಲ್ಲಿ ದುರ್ಬಲ ಪಕ್ಷ ಅಂತ ಪರಿಗಣಿಸಲ್ಪಟ್ಟಂತಹ ಕಾಂಗ್ರೆಸ್ ಇದೀಗ ಅರವತ್ತೊಂದು ಸೀಟುಗಳಿಗೆ ಒಪ್ಪಿಕೊಂಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಪರ್ಧಿಸಿದ್ದಂತಹ ಎಪ್ಪತ್ತು ಸೀಟುಗಳಿಗಿಂತ ಕಡಿಮೆ. ಆಗ ಕಾಂಗ್ರೆಸ್ ಕೇವಲ ಹತ್ತೊಂಬತ್ತು ಸೀಟ್ಗಳನ್ನ ಗೆದ್ದಿತ್ತು. ಆರ್ಜೆಡಿ ಪಕ್ಷ ಕೂಡ ಕಳೆದ ಚುನಾವಣೆಯಲ್ಲಿ ನೂರ ನಲವತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಎಪ್ಪತ್ತೈದು ಮಂದಿಯನ್ನ ಗೆಲುವಿನತ್ತ ಕೊಂಡೊಯ್ದಿದ್ರು ಕೂಡ ಈ ಬಾರಿ ಕಡಿಮೆ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವಂತಹ ಸಾಧ್ಯತೆ ಇದೆ. ಉಳಿದ ಸೀಟ್ಗಳನ್ನ ಎಡಪಕ್ಷಗಳು ಹಾಗೂ ಮುಖೇಶ್ ಸಹಾನಿ ನೇತೃತ್ವದ ಪಕ್ಷಗಳಿಗೆ ಹಂಚುವಂತಹ ನಿರೀಕ್ಷೆ ಇದೆ. ಇನ್ನು ಈ ನಡುವೆ ಸೀಟು ಹಂಚಿಕೆ ಅಂತಿಮಗೊಳ್ಳುವಂತಹ ಮುನ್ನವೇ ಈಗ ಕಾಂಗ್ರೆಸ್ ತನ್ನ ಮೊದಲ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಬುಧವಾರ ರಾಘೋಪುರ ಕ್ಷೇತ್ರದಿಂದ ಈಗ ನಾಮಪತ್ರವನ್ನ ಸಲ್ಲಿಸಿದ ಕೆಲವೇ ಗಂಟೆಗಳ ಬಳಿಕ ಈ ಈ ಬೆಳವಣಿಗೆ ನಡೆದಿದೆ. ಇನ್ನು ಮಾತುಕತೆಗಳು ಸ್ಥಗಿತಗೊಂಡಂತೆ ಕಾಣ್ತಾ ಇದ್ದಂತಹ ಸಮಯದಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ರಾಬ್ರಿ ದೇವಿ ಅವರ ನಿವಾಸದಲ್ಲಿ ಈಗ ಏನು ಹಲವು ಆರ್ಜೆಡಿ ಅಭ್ಯರ್ಥಿಗಳಿಗೆ ಪಕ್ಷದ ಚಿಹ್ನೆಯನ್ನ ವಿತರಿಸಿದ್ರು ಎನ್ನುವ ವರದಿಗಳು ಕೂಡ ಹೊರಬಿದ್ದಿದ್ವು. ಆದ್ರೆ ತೇಜಸ್ವಿ ಯಾದವ್ ಅವರು ದೆಹಲಿಯಿಂದ ಪಾಟ್ನಾಗೆ ಮರಳಿದ ಬಳಿಕ ಈ ಚಿಹ್ನೆಗಳನ್ನ ಹಿಂಪಡೆದುಕೊಳ್ಳಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ಇದರಿಂದ ಸೀಟು ಹಂಚಿಕೆಯ ಕುರಿತು ಈಗ ಅಂತಿಮ ತೀರ್ಮಾನ ಶೀಘ್ರದಲ್ಲೇ ಹೊರಬರಲಿದೆ ಎಂಬ ನಿರೀಕ್ಷೆ ಇದೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.